ತಹಸೀಲ್ದಾರ್ ಸಾಹೇಬ್ರವರು ಹಾಗೂ ಪ್ರಥಮ ದರ್ಜೆ ದಂಡಾಧಿಕಾರಿಗಳು ಅವರು ಹಾಗೂ ನಮ್ಮ ಮುಳಬಾಗಲ್ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಅಂತ ಶಿವ ಶಿವಶಂಕರ್ ಸಾಹೇಬ್ರವರು, ಉಪಾಧ್ಯಕ್ಷರಾದಂಥ ಸಂಗೊಳ್ಳಿ ಸಂಗೊಂಡಳ್ಳಿ ರಘುಪತಿಯವರು ಹಾಗೂ ಕಾರ್ಯದರ್ಶಿಗಳಾದಂಥ ಬಿ ನಾಗರಾಜ್ ಅವರು ಹಾಗೂ ನಮ್ಮ ತಾಲೂಕ್ ಪಂಚಾಯಿತಿ ಇ ಒ ಸಾಹೇಬ್ರ ಸರ್ವೇ ಸರ್ವೇಶ್ ಅವರು ಹಾಗೂ ನಮ್ಮ ಒಕ್ಕಲಿಗರ ಸಮುದಾಯದ ಮುಖಂಡರು ಹಾಗೂ ಈ ತಾಲೂಕು ಕಚೇರಿಯ ಸಿಬ್ಬಂದಿ ವರ್ಗದವರು, ಪತ್ರಕರ್ತರು ಹಾಗೂ ಇತರೆ ನಮ್ಮ ಸಮಾಜದ ಪ್ರತಿನಿಧಿಗಳು. ಏನಪ್ಪ ಅಂದರೆ, ಎಲ್ಲರೂ ಈಗಾಗಲೇ ಮಾತಾಡಿದ್ದೀರ. ಮಾತಾಡಿದ್ದನ್ನೇ ಮಾತಾಡೋಕ್ಕೆ ನಾನು ತಯಾರಿಲ್ಲ. ನಾನೇನು ಕೆಲವು ಮಾತನ್ನು ಹೇಳಿ ನನ್ನ ಪುಟ್ಟ ಭಾಷೆನ ಮುಗಿಸ್ತೀನಿ. ಏನಂದರೆ, ಕೆಂಪೇಗೌಡರ ಐನೂರ ಹದಿನೈದನೇ ಜನ್ಮದಿನೋತ್ಸವವನ್ನು ಈ ದಿವಸ ತುಂಬ ಘನತೆ ಗೌರವಗಳಿಂದ ಸರ್ಕಾರಿ ಕಾರ್ಯಕ್ರಮ ತುಂಬ ಸಂಬ ಸರಳವಾಗಿ ಸಂತೋಷವಾಗಿ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ತುಂಬ ಧನ್ಯವಾದಗಳು. ನಮ್ಮ ಸಂಘದ ಶಿವಶಂಕರ್ ಸಾಹೇಬ್ರವ್ರಿಗೂ ಧನ್ಯವಾದಗಳು. ಏನಪ್ಪ ಅಂದರೆ, ಹೇಳಿದ್ರು ನಮ್ಮ ರಘು ಅವರು ಹೇಳಿದರು, ನಮ್ಮ ಸರ್ವೇಶ್ ಅವರು ಹೇಳಿದ್ರು, ತಹಸೀಲ್ದಾರ್ ಸಾಹೇಬರು ಹೇಳಿದ್ರು, ನಮ್ಮ ನಾಡುಪ್ರಭು ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತ ಅಂತೇಳಿ ಅವರು ನಡ್ಕೊಂಡು ಬಂದಿಲ್ಲ. ಅವ್ರೇನಂದ್ರೆ ಸರ್ವ ಧರ್ಮಗಳಿಗೂ ಸರ್ವ ಜಾತಿಗಳಿಗೂ ಎಲ್ಲರಿಗೂ ಒಂದೇ ರೀತಿಯಾದಂಥ ನ್ಯಾಯ ಸಿಗುವಂತೆ ಆ ಕಾಲದಲ್ಲೇ ಐನೂರು ವರ್ಷಗಳ ಹಿಂದೆನೆ ಅವರನ್ನು ಅವರು ರಾಜಕಾರಣ ಮಾಡಿದ್ದಾರೆ, ಆಡಳಿತವನ್ನು ನಡೆಸಿದ್ದಾರೆ. ಮತ್ತೆ ತುಂಬ ಅವರ ಸೇವೆ ಅಪಾರ ಇದೆ ಈ ಕರ್ನಾಟಕಕ್ಕೆ. ಇವತ್ತಿನ ವಿಶ್ವದಲ್ಲೇ ಈ ಹೆಸರು ಖ್ಯಾತಿ ಪಡಿತಾ ಇದೆ, ಹೋಗ್ತಾ ಇದೆ ಆಟೋಮೆಟಿಕ್ ಆಗಿ. ಮೊನ್ನೆ ಲಾಸ್ಟ್ ಇಯರ್ ನಾನು ನೋಡಿದೆ, ಯಾವುದು ಅಮೇರಿಕಾದಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ನಮ್ಮ ವಕೀಲರ ಸಂಘದ ಕೆಂಪೇಗೌಡರ ಜಯಂತಿಯನ್ನು ಮಾಡಿದ್ರು. ಕ್ಯಾಲಿಫೋರ್ನಿಯಾ ಅಮೇರಿಕಾ ಯು ಎಸ್ ಎನ್ ಮಾಡಿದ್ರು. ಅದನ್ನೆಲ್ಲ ಇದ್ರಲ್ಲಿ ನೋಡಿದ್ವಿ ನಾವು, ಯಾವ ರೀತಿ ಮಾಡ್ತಾ ಇದ್ದಾರೆ, ಎಷ್ಟೊಂದು ವಿಜೃಂಭಣೆಯನ್ನು ಮಾಡ್ತಾ ಇದ್ದಾರೆ, ಎಷ್ಟೊಂದು ಆಕರ್ಷಣೆಯನ್ನು ಮಾಡ್ತಾ ಇದ್ದಾರೆ ನಾವೆಲ್ಲ ನೋಡಿದ್ವಿ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತ ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ ಮಾಡ್ತಾರೆ. ಇನ್ನೂ ಇದನ್ನ ತುಂಬಾ ಘನತೆ ಗೌರವಗಳಿಂದ ತುಂಬಾ ಅದ್ಭುತವಾಗಿ ಮಾಡೋದಕ್ಕೆ ನಮ್ಮೆಲ್ಲರ ಸಹಕಾರ ಇರ್ತದೆ. ನೀವು ಯಾವ ಯಾವ ಮಟ್ಟದಲ್ಲಿ ಹೋಗಿ ಈ ಕೆಂಪೇಗೌಡರ ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಾವು ತಾವು ತಯಾರಾದ್ರೆ ಆ ಕಾರ್ಯಕ್ರಮಕ್ಕೆ ನಾವು ಒತ್ತು ಕೊಟ್ಟು ನಾವು ಸಹಕರಿಸ್ತೀವಿ ಅಂತೇಳಿ, ಯಾವ ರೀತಿ ಬೇಕಾದ್ರೂ ಸಹಕಾರ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ, ಈ ಒಂದು ನಾಲ್ಕು ಮಾತನಾಡೋ ಮಾತನಾಡೋ ಅವಕಾಶ ಕೊಟ್ಟಂತ ನಮ್ಮ ತಹಸೀಲ್ದಾರ್ ಸಾಹೇಬರಿಗೂ, ನಮ್ಮ ವಕೀಲ ಸಂಘದ ಅಧ್ಯಕ್ಷರಿಗೂ ಮತ್ತು ನಮ್ಮ ಸಮುದಾಯದ ಜನಾಂಗಕ್ಕೂ ಮತ್ತು ಸಿಬ್ಬಂದಿವರೆಗೂ ಪತ್ರಕರ್ತರಿಗೂ ವಂದಿಸುತ್ತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ. ದಯವಿಟ್ಟು ನನಗೆ ಅವಕಾಶ ಕೊಡಿ, ನಾನು ಕೋರ್ಟ್ಗೆ ಹೋಗಕ್ಕೆ ಹೋಗ್ತೀನಿ.